ಅದರಲ್ಲಿ ರಾಘವೇಂದ್ರ ಶೆಟ್ಟರು ಕೂಡ ಒಬ್ಬರು. ನಾವು ಅವ್ರನ್ನ ಅವರ ಬರ್ತಡೇ ಎನ್ನುವ ನೆಪಕ್ಕೆ ಇವತ್ತು ಎದುರುಗಡೆ ಕೂರಿಸ್ಕೊಂಡು ಅವ್ರನ್ನ ಹೊಗಳಕ್ಕಂತ ಹೇಳಿ ಏನಿಲ್ಲ, ಅಂದ್ರೆ ಅದನ್ನ ಮೀರುವಂತ ವ್ಯಕ್ತಿತ್ವ ಅವ್ರದ್ದಿದೆ. ಅವ್ರ ಜೊತೆ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅವ್ರು ನಮ್ಮನ್ನು ಕರ್ಕೊಂಡು ಹೋದ್ರು. ಅಲ್ಲಿ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗಿ ದೇವಿಯ ಪಾದಕ್ಕೆ ಹಣೆ ಹಚ್ಚೋದೊಂದು ಬಹಳ ದೊಡ್ಡ ಸುಯೋಗ. ಸ್ಪೆಷಲಿ ಈ ತಾಂತ್ರಿಕ ವಿಧಿವಿಧಾನಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡುವಾಗ ಕೊಲ್ಲಾಪುರದ ಬಗ್ಗೆ ನಾನು ಸ್ಟಡಿ ಮಾಡಿದೆ. ಹಾಗಾಗಿ ನನಗೆ ಬಹಳ ಒಂದು ಅದಮ್ಯವಾದಂಥ ಒಂದು ಉತ್ಸಾಹ ಆ ದೇವಿಯನ್ನ ನೋಡಬೇಕು. ಯಾಕಂದ್ರೆ ಶಂಕರರಲ್ಲಿ ಹುಡ್ಕೊಂಡು ಹೋಗಿದ್ದಾರೆ. ಬಹಳ ಅದ್ಭುತವಾದಂಥ ಶಕ್ತಿ ಚೈತನ್ಯ ಇರುವಂತ ಒಂದು ಸನ್ನಿಧಿ ಅದು. ನಮ್ಮ DC Umesh ಶೆಟ್ಟರ ಉಪಕಾರದಿಂದಾಗಿ ಅಲ್ಲಿಗೆ ಹೋಗುವ ಒಂದು ದಿನ ಕೂಡಿ ಬಂತು. ಅಲ್ಲಿ ಒಳಗಡೆ ದರ್ಶನಕ್ಕೆ ಒಳಗಡೆ ದೇವರ ದರ್ಶನ ಮಾಡೋದು ಒಂದು ಸೌಭಾಗ್ಯ. ಗರ್ಭಗುಡಿ ಒಳಗಡೆ ಹೋಗಕ್ಕಾಗತ್ತೆ ಅಂತೇಳಿ ಅಲ್ಲಿ ಹೋದ ಮೇಲೆ ಗೊತ್ತಾಯ್ತು. ಆದ್ರೆ ಆ ದಿವಸ ಆಗ್ತಾ ಇರಲಿಲ್ಲ, ಯಾವುದೋ ಕಾರಣಕ್ಕೆ, ಯಾವುದೋ ಒಂದು ವಿಶೇಷವಾದ ನಿರ್ಬಂಧದ ಕಾರಣಕ್ಕೆ ಅವತ್ತು ಸಾಧ್ಯನೇ ಇಲ್ಲ ಅಂತ ಆಯ್ತು. ಆ ಸಂದರ್ಭದಲ್ಲಿ ಈ ರಾಘವಣ್ಣ ಪಟ್ಟಂತ ಒಂದು ತಳಮಳ, ಅಂದ್ರೆ ಟೆನ್ಷನ್, ಏನಕ್ಕಪ್ಪ ಇವರು ಇಷ್ಟು ಟೆನ್ಷನ್ ತಗೊಳ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಯಾರಿಗೆಲ್ಲ ಹೇಳಿ ಅವ್ರಿಗೆ ಬಹಳ ಇನ್ಫ್ಲುಯೆನ್ಸ್ ಇದೆ ಅಲ್ಲಿ. ಅಲ್ಲಿ ನಮಗೊಂದು ಸ್ಪೆಷಲ್ ಆಗಿ ಆ ಗರ್ಭಗುಡಿ ಒಳಗಡೆ ಹೋಗಿ ತಾಯಿಯ ಪಾದಕ್ಕೆ ಹಣ ಹಚ್ಚಿ ನಮಸ್ಕಾರ ಮಾಡುವಂತ ಒಂದು ಅವಕಾಶವನ್ನು ಮಾಡಿಸಿಕೊಟ್ರು. ಅದ ನಂತರ ಅವರ ಮುಖದಲ್ಲಿನ ಗೆಲುವು ಅಂದ್ರೆ ಇನ್ನೊಬ್ರು ಖುಷಿ ಪಟ್ರೆ ತಾಯಿಯ ಭಾವ ಅಂತ ಹೇಳಿದ್ರೆ ಹಾಗೆ ಸಂತೋಷ ಅಣ್ಣ. ತಾಯಿಗೆ ತಾನು ಹಸ್ದಿದ್ರು ಅಡ್ಡಿಲ್ಲ, ತನ್ನ ಮಗುವಿಗೆ ಒಂದು ತುತ್ತು ಕೊಟ್ಟು ಮಗು ತೃಪ್ತಿಯಿಂದ ತೇಗಿದ್ರೆ ಖುಷಿ ಆಗತ್ತೆ ನೋಡಿ ಆ ತಾಯಿಯಲ್ಲಿ. ಆ ತರಹದ ಒಂದು ಭಾವನೆ ಇದೆ ಅದು ರಾಘವಣ್ಣ. ನಾನು ಅವ್ರಿಗೆ ಹೇಳ್ತಾ ಇರ್ತಾರೆ, ಈಗ ನಾವೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀತೀವಿ, ರಾಘವಣ್ಣನಿಂದ ಹಿಂಗ ಉಪಕಾರ ಆಯ್ತು, ಹಂಗಾಯ್ತು, ಹಿಂಗಾಯ್ತು. ಈ ಉಪಕಾರ ಮಾಡುವಂಥದ್ದೇ ಒಂದು ಎಷ್ಟೋ ಸಂದರ್ಭದಲ್ಲಿ ಅದೊಂದು ದೌರ್ಬಲ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನೇನು ಜಾಸ್ತಿ ಉಪಕಾರ ಮಾಡ್ತೀನಿ ಅಂತ ಹೇಳಿ ಅಲ್ಲ, ತುಂಬಾ ಉಪಕಾರ ಮಾಡಿದವರ ಕಥೆಗಳನ್ನು ನಾನು ಕೇಳಿದ್ದೀನಿ. ನಮ್ಮಲ್ಲಿ ಒಬ್ರು ಸತೀಶ್ ಕಿಣಿ ಅಂತ ಹೇಳಿ ಇದ್ರು, ಹೆಬ್ರಿ ಸತೀಶ್ ಕಿಣಿ. ಒಂದಿನ ಅವ್ರ ಫ್ಯಾಕ್ಟರಿ ಪಕ್ಕದಲ್ಲಿ ಒಂದು ನಾಯಿ ಸತ್ತು ಬಿದ್ದಿತ್ತಂತೆ. ಅವ್ರ ಕೆಲಸದ ಹುಡುಗರನ್ನ ಕರೆಸಿ ಆ ನಾಯಿಯನ್ನ ಎತ್ತಿ ಗೋಣಿಯಲ್ಲಿ ಹಾಕಿ ತಗೊಂಡೋಗಿ ಎಲ್ಲೋ ಒಂದ್ ಕಡೆ ಅದು ಸ್ಮೆಲ್ ಬರುತ್ತೆ ಅಂತ ಹೇಳಿ. ಆಮೇಲೆ ಇನ್ನೊಂದು ಹಾಗೆ ಅವ್ರು ಒಮ್ಮಿನಲ್ಲಿ ಹೋಗುವಾಗ ಇನ್ನೊಂದು ಹಾಗೆ ಒಂದು ರಸ್ತೆ ಬದಿಯಲ್ಲಿದೆ, ಇನ್ನು 4 ಜನ ಇಲ್ಲಿ ಓಡಾಡಕ್ಕಾಗಲ್ಲ ಅಂತ ಹೇಳಿ ಆ ನಾಯಿಯನ್ನ ಸತೀಶ್ ಕಿಣಿ ಅವರ ಕೆಲಸದ ಒಮಿನಿ ಡ್ರೈವರ್ ಸೇರಿ ಒಂದು ಯಾವುದೋ ಒಂದು ಹಾಡಿ ಒಳಗೆ ತಗೊಂಡೋಗಿ ಅದನ್ನು ಹುಗಿದಾಕಿದ್ರು. ಮತ್ತೊಂದು ದಿವಸ ಅವ್ರಿಗೆ ಸತೀಶ್ ಕಿಣಿ ಅವರಿಗೆ ಫೋನ್ ಬಂತಂತೆ, ನೀವು ಸತೀಶ್ ಕಿಣಿ ಅವರಲ್ವಾ? ಹೌದು. ಇಲ್ಲೊಂದು ನಾಯಿ ಸತ್ತು ಬಿದ್ದಿದೆ, ಇಲ್ಲಿ 2 ದಿನ ಆಯ್ತು ಯಾರು ಬರ್ಲಿಲ್ಲ ಅಂತೇಳಿ. ಅಂದ್ರೆ ನೀವು ಉಪಕಾರ ಮಾಡ್ತೀರಿ ಅಂತ ಹೇಳಿದ್ರೆ ಜನರ ದೃಷ್ಟಿಯಲ್ಲಿ ಇವ್ರು ಇರೋದು ಇದಕ್ಕೆ ಅಂತ, ಉಪಕಾರ ಮಾಡಕ್ಕಂತಾನೆ ಇರೋದು. ನಾಯಿ ಸತ್ ಬಿಡು, ಈ ತುಂಬಾ ಜನ ನಮ್ಮ ಲೋಕಿ ಅಣ್ಣ ಅಂತ ನಮ್ಮ ಎಲ್ಲಿ ಹಾವು ಇದ್ರು ಹೋಗೋದು ಹಿಡಿಯೋದು, ಒಂದು ಫೋಟೋ ಹಾಕ್ತೀವಿ ನಾವು ಸ್ನೇಕ್ ಲೋಕಿ ಅಂತೇಳಿ. ಮನೆಯಲ್ಲಿ ಹೆಂಡತಿ ಮಕ್ಕಳು ಅಪಾಯಕಾರಿಯಾದಂತ ಬದುಕು. ಕೆಲವು ಸಂದರ್ಭದಲ್ಲಿ ಉಪಕಾರ ಮಾಡುವಂತಹ ನಮ್ಮ ಚೈತನ್ಯ ಒಳ್ಳೆಯದು, ಆದ್ರೆ ಈ ಸಮಾಜ ಆ ಉಪಕಾರವನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದು.
ರಾಘವಣ್ಣನಂತವರ ಉಪಕಾರ ಯಾವ ಸಂದರ್ಭದಲ್ಲಿ ಆ ಉಪಕಾರ ಮಾಡ್ಲಿಕ್ಕೆ ಶಕ್ತಿ ಸಿಗತ್ತೆ ಅಂತ ಹೇಳಿದ್ರೆ, ನಮ್ಗೊಂದು ಪವರ್ ಸಿಕ್ಕಿದಾಗ, ರಾಜಕೀಯವಾಗಿ ಒಂದು ಪವರ್ ಇದ್ದಾಗ ನಮ್ಮ ಮಾತಿಗೆ ಒಂದು ದೊಡ್ಡ ಬೆಲೆ ಇರ್ತದೆ. ಅವರು ಹಲವಾರು ಹುದ್ದೆಗಳನ್ನ ಅದರಲ್ಲಿ ಕೂತು ಆ ಶಕ್ತಿಯನ್ನ, ಅದರಲ್ಲಿರುವಂತ ಶಕ್ತಿ ಏನು ಅನ್ನೋದನ್ನ ಈ ಸಮಾಜಕ್ಕೆ ತೋರ್ಪಡಿಸಿದ್ದಾರೆ. ಇವತ್ತು ಕೂಡ ನಾನೊಂದು ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಅಶ್ವಥ್ ನಾರಾಯಣ್ ಸರ್ ಅವ್ರ ಹತ್ರ ಮಾತಾಡುವಾಗ ಹೇಳಿದೆ, ಸರ್ ನಿಮ್ ಜೊತೆ ನಿಮ್ಮ ಮನೆಗೆ ನಮ್ಮ ರಾಘವೇಂದ್ರ ಶೆಟ್ಟರ್ ಜೊತೆ ಬಂದಿದ್ದೆ ಅಂತ. ಅಶ್ವಥ್ ನಾರಾಯಣರು ಊಟ ಕೂತವ್ರು ಎದ್ದು ನಿಂತು ಮಾತಾಡಿ ನನ್ನ ಹೆಗಲು ತಬ್ಬಿ ಕಳಿಸಿದ್ರು. ಯಾಕಂದ್ರೆ ಇವರ ಮೇಲೆ ಅವರಿಗಿರುವಂತಹ ಅಭಿಮಾನ, ಆ ಪ್ರೀತಿ. ರಾಘವಣ್ಣನಂತವರು ಜೀವನದಲ್ಲಿ ಬಹಳ ಮಹತ್ವಾಕಾಂಕ್ಷೆಯನ್ನ ಇರಿಸಿಕೊಂಡವರು. ನಾನು ನಂಬಿದಂತ ಭಗವತಿ ಕೊಲ್ಲೂರು ಮೂಕಾಂಬಿಕೆ, ಅವಳನ್ನ ರಾಜರಾಜೇಶ್ವರಿ ಅಂತ ಹೇಳ್ತೀವಿ. ರಾಜರಾಜೇಶ್ವರಿ ಅಂತ ಹೇಳಿದ್ರೆ ಎಲ್ಲವನ್ನ ಒದಗಿಸಿಕೊಡುವವಳು. ರಾಜರಾಜೇಶ್ವರಿ, ರಾಜ್ಯದಾಯಿನಿ, ರಾಜತ್ಕೃಪ, ರಾಜಪೀಠ ನಿವೇಶಿತ ನಿಜಾಶ್ರಿತ, ರಾಜ್ಯಲಕ್ಷ್ಮಿ, ಕೋಶನಾಥ, ಚದುರಂಗ ಬಲೇಶ್ವರಿ, ಸಾಮ್ರಾಜ್ಯದಾಯಿನಿ, ಸತ್ಯಸಂಧ ಸಾಗರ ಮೇಘಲ ಅಂತ ಹೇಳ್ತೀವಿ. ಅದು ಲಲಿತಾ ಸಹಸ್ರನಾಮದಲ್ಲಿ ಬರುವಂತದ್ದು. ಇವೆಲ್ಲವೂ ಬಂತು ಇದರಲ್ಲಿ. ಆ ರಾಜರಾಜೇಶ್ವರಿ ನಿಮಗೆ ಆ ಎಲ್ಲ ಶಕ್ತಿಯನ್ನ ಒದಗಿಸಿಕೊಡ್ಲಿ. ರಾಜಕೀಯ ಕ್ಷೇತ್ರದಲ್ಲಿ ನೀವು ಬಯಸಿದಂತ ಭಾಗ್ಯ ನಿಮ್ಮನ್ನು ಅರಸಿಕೊಂಡು ಬರಲಿ. ನಾವೆಲ್ಲ ಸ್ನೇಹಿತರು, ನಾವೆಲ್ಲ ನಿಮ್ಮ ಗೆಳೆಯರು, ತಮ್ಮಂದ್ರು ನಿಮ್ಮ ಜೊತೆಗೆ ಸದಾಕಾಲ ಗಟ್ಟಿಯಾಗಿ ಇರ್ತೇವೆ. ನಿಮ್ಮ ಸ್ವಯಂ ಸೇವಕ ಕರ್ತವ್ಯ, ಈ ಏನು ಸಮಾಜದ ಸೇವೆ, ಈ ಋಣಭಾರ ನಮ್ಮೆಲ್ಲರ ಹೆಗಲ ಮೇಲೆ ಇರಲಿ ಅಂತ ಹೇಳ್ತಾ, ಮಧ್ಯೆ ಮಧ್ಯೆ ನಿಮಗೆ ನಾವು ಉಪಕಾರ ಮಾಡ್ಲಿಕ್ಕಾಗಿ ತೊಂದರೆ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ನನ್ನ ಎಲ್ಲ ಸ್ನೇಹಿತರ ಪರವಾಗಿ ರಾಘಣ್ಣನಿಗೆ ಶುಭಾಶಯಗಳು.